Good morning Anu ma'am.
Very good morning, ಶುಭ ಮುಂಜಾನೆ ಎಲ್ಲರಿಗೂ.
ವಾವ್, ಏನು ಸ್ಯಾರಿ ಇದು?
ಸೊ ಇದು ಬಂದು ಬ್ಯೂಟಿಫುಲ್ ಆಗಿರುವಂತ ಗ್ರೇಪ್ ಸಿಲ್ಕ್ ಅಂತ ಹೇಳ್ತಾರೆ.
ಓಕೆ.
ಇದು ಕ್ರೇಪ್ ಅಲ್ಲ, crepe, G R E P, crepe silk ತರನೇ ಇರುವಂತಹ ಒಂದು ಪ್ಯಾಟರ್ನ್ಸ್ ಅಂತ ಹೇಳ್ಬೋದು.
okay.
ಕಲಂಕಾರಿ ಇದೆ, ನೀವು ಆಲ್ ಓವರ್ the sari ನೋಡ್ತಾ ಇರ್ಬೋದು. ಈ ರೀತಿ ಕಲಂಕಾರಿಯನ್ನ ಕೊಟ್ಟಿದ್ದೀವಿ ಅಂತ ಸೂಪರ್ ಆಗಿದೆ. ಹಾಗೆ ಸೆರಗ್ ನೋಡಿ, ನೆರಿಗೆ ನೋಡಿ ಎಷ್ಟು ಚೆನ್ನಾಗಿ ಕೂತಿದೆ ಅಂತ, ಸೂಪರ್ ಆಗಿ ಕೂತಿದೆ.
ವಾವ್, ಹೌದೌದು.
ನೀವು ಹೇಳ್ದಂಗೆ ಕೇಳುತ್ತೆ. ಸೆರಗ್ ಪಾರ್ಟ್ ನೋಡಿ ಹೇಗಿದೆ ಅಂತ, ಸೂಪರ್ ಅಂದ್ರೆ ಸೂಪರ್ ಆಗಿದೆ ನೋಡಿ. ಡಿಸೈನ್
ವಾವ್, ಪ್ಯಾರಟ್
ಅಲ್ಲ, ಎಷ್ಟು ಚೆನ್ನಾಗಿದೆ, ಸೂಪರ್ ಆಗಿದೆ.
ತುಂಬ ಚೆನ್ನಾಗಿ
ಸೊ ಈ ಸ್ಯಾರೀಸ್ ಎಲ್ಲ ನೀವು ಹೇಳ್ದಂಗೆ ಕೇಳುತ್ತೆ. ಕಾಲೇಜ್ಗೆ ಹೋಗೋರು ಇದ್ದೀರಾ, ಆಫೀಸ್ಗೆ ಹೋಗೋರು ಇದ್ದೀರಾ ಅಂದ್ರೆ ಅವ್ರಿಗೆ ಬೆಸ್ಟಲ್ಲಿ ಬೆಸ್ಟ್ ಸ್ಯಾರೀಸಲ್ಲಿ ಇದು ಕೂಡ ಒಂದು ಅಂತ ಹೇಳ್ಬೋದು.
ಹೌದು.
ಇತ್ತೀಚೆಗಂತೂ ನಾನು ಯಾವ ಥರ ಸ್ಯಾರೀಸ್ ಚೂಸ್ ಮಾಡ್ತಾ ಇದ್ದೀನಿ ಅಂದರೆ ನಾವು ಹೇಳ್ದಂಗೆ ಆ ಸೀರೆ ಕೇಳಬೇಕು.
ಹೌದೌದು, ಕೇಳಬೇಕು. ಹ್ಞೂ,
ನೋಡಿ, ನೋಡ್ಕೊಳ್ಳಿ, ಹಾಗೆ ಫ್ರಿಕ್ಷನ್ ಆಫ್ ಸೆಕೆಂಡಲ್ಲಿ ನೆರಿಗೆಯನ್ನ ಉಡ್ಬೋದು.
ಅಷ್ಟೆ.
ಫ್ರಿಕ್ಷನ್ ಆಫ್ ಸೆಕೆಂಡಲ್ಲಿ ನೆರಿಗೆಯನ್ನ ಉಡ್ಬೋದು. ತುಂಬ ಅಂದರೆ ಸಖತ್ತಾಗಿ ಕಾಣಿಸ್ತಿದೆ. ನಂಗಂತೂ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಹೌದು
ಈ ಕಲರ್ ಕಾಂಬಿನೇಷನ್ ಏನಿದೆ ಅದಕ್ಕೆ ನಿಜವಾಗ್ಲೂ ಕೊಡಬೇಕು.
ಹೌದು.
ನೀವು ಸೀರೆ ಎತ್ತಿ ಹಿಂಗೆ ಕಟ್ಬಿಟ್ರು ಕೂಡ ಹಾಗೆ ಕೂತಿರುತ್ತೆ, ಹೇಳ್ದಂಗೆ ಕೇಳುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ.
ಹ್ಞೂ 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 ಹೌದು.
ಒಂದೊಂದು ಸ್ಯಾರಿಯನ್ನು ಓಪನ್ ಮಾಡಿ ತೋರಿಸ್ತೀನಿ.
ಓಕೆ.
ಸೊ ಫಸ್ಟ್ ಸ್ಯಾರಿ ಏನಿದೆ ನೋಡಿ, ಬ್ಲ್ಯಾಕ್ಗೆ ಮೇಥಿ ಎಲ್ಲೋ ಭಯಂಕರ ಚೆನ್ನಾಗಿದೆ. ನಾನು ಆಂಟಿಗೆ ಹೇಳ್ತಿದ್ದೆ, ಯಾಕಂಟಿ ಬ್ಲ್ಯಾಕ್ ಕಲರ್ ಕೊಡ್ತೀರಾ, ನಂಗೆ ನೋಡಿದ ತಕ್ಷಣ ಆಸೆ ಆಗ್ತಿದೆ ಅಂತ.
ಹೇಳ್ತಾ ಇದ್ರಿ. ಹೌದೌದು
ಅಷ್ಟು ಅದ್ಭುತವಾಗಿದೆ ಸ್ನೇಹಿತರೆ ಸ್ಯಾರೀಸ್ ಎಲ್ಲ. ಸಖತ್ ಅಂದರೆ ಸಖತ್ತಾಗಿದೆ.
ಹೌದೌದು, ನೋಡಿದ್ರೆ ಗೊತ್ತಾಗ್ತದೆ.
ಏನು ನಿಮಗೆ ಪ್ರಾಬ್ಲಮ್ ಬರೋದಿಲ್ಲ ಈ ಸ್ಯಾರೀಸಲ್ಲಿ. ನೋಡಿ, ಈ ರೀತಿ ಸೆಲ್ಫ್ ಪಾರ್ಟ್ ಬರುತ್ತೆ,
ಆ ಪ್ರಿಂಟೆಡೇ ಹೈಲೈಟಾಗಿ ಕಾಣಕ್ಕೆ ಸಖತ್ತಾಗಿ ಕಾಣಿಸ್ತಾ ಇದೆ.
ಸಖತ್ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಒಂದೇ ಒಂದು ಬ್ಲೌಸ್ ತೋರಿಸ್ಬಿಡೋಣ ಸ್ನೇಹ, ತುಂಬಾ ಜನ ಕೇಳ್ತಾರಲ್ಲ ಬ್ಲೌಸ್ ತೋರಿಸಿ ಮೇಡಮ್ ಅಂತ.
ಓಕೆ ಮ್ಯಾಮ್.
ನೋಡಿ, ಈ ರೀತಿ ಪ್ಲೇನ್ ಅಲ್ಲಿ ಬ್ಲೌಸ್ ಬರುತ್ತೆ.
ಬೆಂಟೆಕ್ಸ್ ಬಾರ್ಡ್ರು.
ಏನಂತ ನಿಮ್ಗೆ ಡಿಫ್ರೆನ್ಸ್ ಏನಿರೋದಿಲ್ಲ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ.
ಹ್ಞೂ,
ರೆಗ್ಯುಲರ್ ಬೇಸಿಸ್ಗಂತೂ ಬೆಸ್ಟ್ ಅಲ್ಲಿ ಬೆಸ್ಟ್ ಸ್ಯಾರಿ.
ಬೆಸ್ಟ್
ನಾನು ಬ್ಲ್ಯಾಕ್ಗೆ ಮೇಥಿ ಎಲ್ಲೋ ತೋರಿಸ್ದೆ, ಇವಾಗ ಮೇಥಿ ಎಲ್ಲೋಗೆ black Colour combination, ever green ಅಲ್ಲಿ ಎವರ್ ಗ್ರೀನ್ ಕಾಂಬಿನೇಷನ್ ಅಂತ ಹೇಳ್ಬೋದು.
black.
ಮಸ್ತಾಗಿ ಕಾಣಿಸ್ತಿದೆ. ಈ ಕಲರ್ ಕಾಂಬಿನೇಷನ್ಸ್ ಎಲ್ಲ ಹೇಳ್ ಮಾಡಿಸ್ದಂಗಿದೆ.
ಹೌದು,
ನಿಮಗೆ ಸೀರೆನ ಹೇಳ್ ಮಾಡಿಸಿದಾರೋ ಮಾ ಸೀರೆನೇ ನಿಮಗೆ ಹೇಳ್ ಮಾಡಿಸಿದ್ಯಾ ಆ ರೀತಿ ಇದೆ.
ಸರಿನೇ ನಿಮಗೆ ಹೇಳಿ ಮಾಡಿಸಿದ್ರು.
ಬಟ್ ತುಂಬಾ ನೋಡಿ ಇದ್ದೀರಾ ಎಷ್ಟು ಚೆನ್ನಾಗಿದೆ ಅಂದರೆ ಆ ಡಿಸೈನ್ ಆಗಿರಬಹುದು, ಆ ಪ್ಯಾಟರ್ನ್ಸ್ ಆಗಿರಬಹುದು, ಎಲ್ಲವೂ ಕೂಡ ಸೂಪರ್ ಆಗಿದೆ.
ಹೌದು.
ಸಖತ್ತಾಗಂದ್ರೆ ಸಖತ್ತಾಗಿ ಕಾಣಿಸ್ತಿದೆ. ಹಾಗೆ ಮೇಲ್ಗಡೆನೂ ಕೂಡ ಕಲಂಕಾರಿಯನ್ನು ಕೊಟ್ಟಿದ್ದಾರೆ ನೋಡಿ,
ವಾವ್,
ಯಾವ ರೀತಿ ಕೊಟ್ಟಿದ್ದಾರೆ ಅಂತ ಸಖತ್ತಾಗಿದೆ. ಆ್ಯಸ್ ಯೂಶುವಲ್ ಸೇಮ್ ಇದು ಬರುತ್ತೆ. ಬ್ಲೌಸ್ ನೋಡಿ ಈ ರೀತಿ ಆಲ್ಮೋಸ್ಟ್ ಮದ್ವೆಗಳಿಗೆ ಯೆಲ್ಲೋ ಕಲರ್ ಯೆಲ್ಲೋ ಕಲರ್.
ಪ್ಲೇನ್. ಓಕೆ.
ಹೌದು, ಹಲ್ದಿ ಶಾಸ್ತ್ರಕ್ಕೆ ಸಾಕಷ್ಟು ಜನ ಯೆಲ್ಲೋ ಕಲರ್ ಕೊಡಿ ಅಂತ ಕೇಳ್ತಿರ್ತೀರಾ, ಅಂಥವ್ರು ಈ ತರ ಸ್ಯಾರೀಸನ್ನ ಪ್ರಿಫರ್ ಮಾಡ್ಬೋದು.
ಹ್ಞೂ ಹ್ಞೂ, ಸಾಕು. ಹೌದು.
ಅರೆವಾ ಚಂದ್ರು, ಏನ್ ಕಲರ್ ತಂದಿದ್ದೀನಿ ನೋಡಿ.
ತುಂಬ ಚೆನ್ನಾಗಿ.
ಕೇಳ್ತಾ ನೇರ್ಲೆಂಡ್ ಕಲರು ನಮ್ ಗಿರಿಯಣ್ಣ ಹೇಳ್ತಾ ಇರೋದು ನೋಡಿ, ತುಂಬಾ ಚೆನ್ನಾಗಿದೆ ಸ್ನೇಹಿತರೆ.
ಏನು ನೇರಳೆ ತುಂಬ ಚೆನ್ನಾಗಿದೆ. ಪರ್ಪಲ್.
Trust me, one of the best ಅಲ್ಲಿ ಬೆಸ್ಟ್ ಸ್ಯಾರೀಸ್ ಅನ್ಬೋದು ಅಕ್ಕ. Trust me, one of the best ಅಲ್ಲಿ ಬೆಸ್ಟ್ ಸ್ಯಾರಿ ಅಂತ ಹೇಳ್ಬೋದು.
Wow, ಪ್ಯಾರಟ್.
ನೋಡಿ, ಇದು ಪ್ಯಾರೆಟ್ ಗ್ರೀನು.
ಪ್ಯಾರಟ್ ಗ್ರೀನ್ ಸಖತ್ತಾಗಿದೆ ಇದು. ವಾವ್, ಹೆಂಗಿದೆ?
ಹೆಂಗಿದೆ?
ಚೆನ್ನಾಗಿದೆ ಮ್ಯಾಮ್, ಸಖತ್ತಾಗಿದೆ.
So look at the colour. ಇದು ಬಂದು ಬರ್ಗೆಂಡಿ ಕಲರ್ ಅಂತ ಹೇಳ್ತೀವಿ. ಬರ್ಗೆಂಡಿ ಅಂದ್ರೆ ನೇರಳೆ ಹಣ್ಣು ಹಾಗೂ ಒಂಥರ ಪರ್ಪಲ್ ಎರಡು ಮಿಕ್ಸ್ ಆದ್ರೆ ಬರುವಂತ ಕಲರ್ನ ಬರ್ಗೆಂಡಿ ಕಲರ್ ಅಂತ ಹೇಳ್ತೀವಿ.
ಮಿಕ್ಸ್ ಹ್ಞೂ
ಸಖತ್ತಾಗಂದ್ರೆ ಸಖತ್ತಾಗಿ ಕಾಣಿಸ್ತಿದೆ. ಹಾಗೆ ಇನ್ನೊಂದು ಹೇಳಬೇಕು ಸ್ನೇಹಿತರೆ, ಇದೆಲ್ಲ ತುಂಬಾ ರೀಸನಬಲ್ ಪ್ರೈಸಲ್ಲಿ ಕೊಡ್ತಾ ಇರುವಂಥದ್ದು. ಸೊ ಈ ರೀತಿ ಡಾಟ್ ಏನಾದರೂ ಇತ್ತು ಅಂದ್ರೆ ಅದು ಎಕ್ಸಮ್ಷನ್ ಆಯ್ತಾ?
ಹೌದು, ಪ್ರಿಂಟ್ ಅದು.
ಸೊ ಅದು print, so white colour dyeing ಅಲ್ಲಿ ಪ್ರಿಂಟ್ ಬಂದಿರೋದು.
Colour dyeing ಆಗಿ.
ಸೊ ಅದೆಲ್ಲ ಡ್ಯಾಮೇಜಸ್ ಅಂತ ಕನ್ಸಿಡರ್ ಮಾಡಲ್ಲ.
ವಾವ್ ವಾವ್ ವಾವ್, ಏನು ಬ್ಯೂಟಿಫುಲ್ ಸ್ಯಾರಿ ಇದು.
ಹಿರಿಯಣ್ಣ, ವರೇವಾ ಚಂದ್ರು, ಕಲರ್ ನೋಡ ಹೆಂಗಿದೆ.
ಯಾವ ಕಲರ್ ಅಣ್ಣ?
ಸೂಪರ್ ಕೆಂಪು
<laughs> ಇದು ಇದೆಯಾ ಡೈಲಾಗು ಮ್ಯಾಮ್ ಯಾವ್ದು?
ಅದು ಒಂದು ಅವಾಗ ಒಂದು ಇದು ಬರೋದು
ಟೊಮೆಟೊ ಕಲರ್
ಹಾಂ
ಮನೆ ಕಲರ್
ಅಡ್ವರ್ಟೈಸ್ಮೆಂಟ್ ಸೀರಿಯಲ್ದು ಪೇಂಟ್ದು, ವರೇವಾ ಚಂದ್ರು.
ಹಾಂ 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 ಸರಿ ಸರಿ. ನಾನು ಇದೇನು
ಆಮೇಲೆ ಹಿಂದಿಲಿ ಒಂದು ಅಡ್ವರ್ಟೈಸ್ ಸೀರಿಯಲ್ ಬರೋದು.
ಅದೂ ಟೊಮೆಟೊ ಮೇಡಮ್.
ಹ್ಞೂ
ಹ್ಮ್ ಅದು ಸೀರಿಯಲ್ ಬರೋದು, ಒಂದು ಅಡ್ವರ್ಟೈಸ್ಮೆಂಟ್ ಬರೋದು. ಬಟ್ ಸಖತ್ತಾಗಿದೆ ಅಲ್ಲ ಕಲರ್ ಕಾಂಬಿನೇಷನ್ಸ್.
ಹೌದು, ಇದು ಸಖತ್ತಾಗಿದೆ.
Black and red combination.
ಇಲ್ಲ ಅಣ್ಣ, ನೆಶೆ.
ಬ್ಲ್ಯಾಕ್ ಅಲ್ಲ, ಮೆಶೆ ಕಲರ್.
Maroon maroon.
ಹೌದು, ನೆಶೆ. ತುಂಬಾ ಚೆನ್ನಾಗಿದೆ. ಸೊ ಅದಕ್ಕೆ ಇದು ಅಷ್ಟೇ
ಬರ್ ಬ್ರೌನ್.
ತುಂಬಾ ಚೆನ್ನಾಗಿ ಕಾಣಿಸ್ತಿದೆ.
ವಾವ್, ಇದು ಗ್ರೀನಾ?
ಎಸ್, ಪಾಚಿ ಇಲ್ಲ ಆಂಟಿ.
ಓಕೆ.
ಈ ಬಾಟಲ್ ಗ್ರೀನ್ ಇರ್ತದಲ್ಲ, ಅದು ಒಣಗೋದ್ರೆ ಎಲೆ ಬರುತ್ತಲ್ಲ ಆ ಕಲರ್, ಒಣಗೋಗಿರೋ ಎಲೆ colour green.
ಹ್ಞೂ ಒಣಗೋಗಿದೆ. ಹ್ಞೂ <laughs>
Peach colour.
Tomato red.
Ruby red, ruby red lipstick ಬರುತ್ತೆ ರೂಬಿ ರೆಡ್ ಅಂತ.
ಹ್ಞೂ
ಅದು ಟ್ರೆಂಡಿಂಗ್ ಸಿಕ್ಕಾಪಟ್ಟೆ ಕಲರ್, ಅದು ಎಲ್ಲರಿಗೂ ಇಷ್ಟವಾಗುವಂಥ, ಸೆಲೆಬ್ರಿಟೀಸ್ಗೆ ಇಷ್ಟವಾಗುವಂಥ ಕಲರ್ಸ್.
ಹ್ಞೂ
ಅದಕ್ಕೆ ಒಣಗೋಗಿರೋ leaf green colour combination super ಆಗಿದೆ ಸ್ನೇಹಿತರೆ. ಪ್ರತಿ ಒಂದು ಅಷ್ಟೇ ಹೇಳಿ ಮಾಡಿಸ್ದಂಗಿದೆ. ಇಂಥದ್ದು ಬೇಕು ಇಂಥದ್ದು ಬೇಡ ಅನ್ನೋ ಇದೇ ಇಲ್ಲ, ಅಷ್ಟು ಚೆನ್ನಾಗಿದೆ ಸ್ಯಾರೀಸ್ ಎಲ್ಲ. ಸೊ ನಾನೀಗ ಏನು ವೇರ್ ಮಾಡಿದ್ದೀನಿ ಇದೇ ಸ್ಯಾರೀಸು ನನಗೆ ತೋರಿಸಿದ್ದು. ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಆಫರ್ ಪ್ರೈಸಲ್ಲಿ ಕೊಡ್ತಾ ಇರೋಂಥದ್ದು. Price rate triple nine rupees free shipping. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you.
thank
ಹಾಗೆ ಪ್ಲೀಸ್ ಮೇಕ್ ಶೂರ್ ಯಾರೆಲ್ಲ ಸ್ಯಾರಿನ ವೇರ್ ಮಾಡಿ ಒಂದು ಸ್ಮಾಲ್ ವಿಡಿಯೋ ಕಳಿಸ್ಕೊಡ್ತಾರೆ ಅವ್ರಿಗೆ ಸರ್ಪ್ರೈಸ್ ಒಂದು ಗಿಫ್ಟನ್ನು ಇರುತ್ತೆ. ಸೊ ಅದು ನೆಕ್ಸ್ಟ್ ಪರ್ಚೇಸ್ ಮಾಡೋ ಟೈಮ್ನಲ್ಲಿ ಮೇಡಮ್ ನಾನು ಸ್ಯಾರಿ ವೇರ್ ಮಾಡಿ ಒಂದು ರೀಲ್ಸೋ ಅಥವಾ ವಿಡಿಯೋನ ಏನಾದರೂ ಮಾಡಿ ಕಳಿಸಿ, ಅದನ್ನು ನಮ್ಮ Deesa Fashion tag ಮಾಡಿ ಆಯಿತಾ. ಸೊ ಅವ್ರಿಗೆಲ್ಲ ಒಂದು ಸರ್ಪ್ರೈಸ್ ಗಿಫ್ಟ್ ಇರುತ್ತೆ.
okay okay ma'am, thank you.
Thank you.
Design.